mailugallu ನನ್ನ ಪ್ರವಾಸ ಬ್ಲಾಗ್ಗೆ ಹೃತ್ಪೂರ್ವಕ ಸ್ವಾಗತ. ಪ್ರಪಂಚದ ಸುಂದರ ಸ್ಥಳಗಳು, ಅವುಗಳ ಸಾಂಸ್ಕೃತಿಕ ವೈಶಿಷ್ಟ್ಯಗಳು, ಜನರ ಬದುಕಿನ ರೀತಿ ರಿವಾಜುಗಳು, ಪ್ರಕೃತಿಯ ಅದ್ಭುತ ನೋಟಗಳು ಮತ್ತು ನನ್ನ ವೈಯಕ್ತಿಕ ಅನುಭವಗಳನ್ನು ಇಲ್ಲಿ ನಿಮಗಾಗಿ ಹಂಚಿಕೊಳ್ಳುತ್ತೇನೆ. ಪ್ರತಿ ಪ್ರಯಾಣವು ನನಗೆ ಹೊಸ ಕತೆ, ಹೊಸ ಕಲಿಕೆ ಮತ್ತು ಮರೆಯಲಾಗದ ನೆನಪುಗಳನ್ನು ನೀಡುತ್ತದೆ. ಈ ಬ್ಲಾಗ್ ಮೂಲಕ ನಾನು ಕಂಡ ಲೋಕವನ್ನು ನನ್ನ ದೃಷ್ಟಿಕೋನದಲ್ಲಿ ನಿಮ್ಮ ಕಣ್ಣಿಗೂ ತಲುಪಿಸುವುದು ನನ್ನ ಉದ್ದೇಶ. ಸ್ನೇಹಿತರೆ, ಇಂದು ನಾನು ನಿಮ್ಮ ಮುಂದೆ ಶ್ರೀಲಂಕಾದ ಅತ್ಯಂತ ಪ್ರಸಿದ್ಧ ಹಾಗೂ ಐತಿಹಾಸಿಕ ಆಕರ್ಷಣೆಯಾದ ಸಿಗಿರಿಯ ಅಥವಾ ಸಿಂಹಗಿರಿ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ನಾನು ನೀಡಲು ಪ್ರಯತ್ನಿಸುತ್ತೇನೆ. ಸಿಗಿರಿಯು ಶ್ರೀಲಂಕಾದ ಮಾತಲೆ ಜಿಲ್ಲೆ ಹೃದಯ ಭಾಗದಲ್ಲಿದೆ. ಈ ಬಂಡೆಯ ಎತ್ತರ ಸುಮಾರು 200 ಮೀಟರ್, ಅಂದರೆ 660 ಅಡಿ. ದೂರದಿಂದಲೇ ಇದು ಒಂದು ಪ್ರಾಕೃತಿಕ ಕೋಟೆಯಂತೆ ಕಾಣುತ್ತದೆ. ಆದರೆ ಇದರ ವಿಶೇಷ ಕೇವಲ ಬಂಡೆಯಲ್ಲ, ಇದರ ಮೇಲಿನ ಮಾನವ ನಿರ್ಮಿತ ಅದ್ಭುತದಲ್ಲಿದೆ. ಕ್ರಿಸ್ತಶಕ 477ರಿಂದ 495ರ ಅವಧಿಯಲ್ಲಿ ಶ್ರೀಲಂಕಾದ ಕಾಶ್ಯಪ ಪ್ರಥಮ ಎಂಬ ರಾಜನು ಈ ಸಿಂಹಗಿರಿಯನ್ನು ತನ್ನ ರಾಜಧಾನಿ ಹಾಗೂ ಅರಮನೆಗಾಗಿ ನಿರ್ಮಿಸಿದನು. ಕಶ್ಯಪನು ತನ್ನ ಅಧಿಕಾರವನ್ನು ಕಾಪಾಡಿಕೊಳ್ಳಲು ಮತ್ತು ಶತ್ರುಗಳಿಂದ ದೂರವಾಗಲು ಸುಲಭವಾಗಿ ತಲುಪಲಾಗದ ಈ ಬಂಡೆಯ ತುದಿಯಲ್ಲಿ ತನ್ನ ಅರಮನೆ ನಿರ್ಮಿಸಲು ನಿರ್ಧರಿಸಿದ್ದನು. ಸಿಗಿರಿಯ ಪ್ರವೇಶ ದ್ವಾರವನ್ನು ನೋಡಿದಾಗ ನಿಮಗೆ ಒಂದು ಭವ್ಯ ಸಿಂಹದ ಬಾಯಿಯ ಮೂಲಕ ಒಳಗೆ ಹೋಗುತ್ತಿರುವ ಅನುಭವವಾಗುತ್ತದೆ. ಇದೇ ಕಾರಣಕ್ಕೆ ಇದನ್ನು ಸಿಂಹಗಿರಿ ಎಂದು ಕರೆಯಲಾಗುತ್ತದೆ. ಈ ಪ್ರವೇಶ ದ್ವಾರವು ರಾಜನ ಶಕ್ತಿ, ಧೈರ್ಯ ಮತ್ತು ಗೌರವದ ಪ್ರತೀಕವಾಗಿದೆ. ಬಂಡೆಯ ಸುತ್ತಲೂ ಉದ್ಯಾನವನಗಳು, ಅರಮನೆ ಅವಶೇಷಗಳು, ತೋಟಗಳು, ಶಿಲ್ಪಗಳು ಇವೆಲ್ಲವೂ ಒಂದು ಬಳಸಿದ ಉನ್ನತ ಮಟ್ಟದ ಇಂಜಿನಿಯರಿಂಗ್ ಮತ್ತು ಕಲಾತ್ಮಕತೆಯನ್ನು ತೋರಿಸುತ್ತದೆ. ಬಂಡೆಯ ಮಧ್ಯಭಾಗದಲ್ಲಿರುವ ಸಿಗಿರಿಯ ಭಿತ್ತಿಚಿತ್ರಗಳು ಜಗದದ್ಭುತ. ಇವುಗಳಲ್ಲಿ ಸುಂದರ ಸ್ತ್ರೀ ರೂಪಗಳು, ಪ್ರಕೃತಿ ದೃಶ್ಯಗಳು ಬಣ್ಣಗಳಿಂದ ಜೀವಂತವಾಗಿದೆ.
ಸಿಗಿರಿಯ ಕೇವಲ ಒಂದು ಕೋಟೆ ಅಲ್ಲ, ಇದು ಕಶ್ಯಪ ರಾಜನ ಕನಸು, ಶಕ್ತಿ, ಕಲೆ, ಸಂಸ್ಕೃತಿ ಹಾಗೂ ತಂತ್ರಜ್ಞಾನದ ಒಟ್ಟುಗೂಡಿದ ಸಂಕೇತವಾಗಿದೆ. ಇಂದಿಗೆ ಇದು ಯುನೆಸ್ಕೋ ವಿಶ್ವ ಹೆರಿಟೇಜ್ ಸೈಟ್ ಆಗಿ 1982ರಲ್ಲಿ ಮಾನ್ಯತೆ ಪಡೆದಿದೆ. ಪ್ರತಿ ವರ್ಷವೂ ಲಕ್ಷಾಂತರ ಪ್ರವಾಸಿಗಳು ಇಲ್ಲಿಗೆ ಬಂದು ಇತಿಹಾಸ ಮತ್ತು ಪ್ರಕೃತಿಯ ಈ ಅದ್ಭುತವನ್ನು ಅನುಭವಿಸುತ್ತಾರೆ. ಸಿಗಿರಿಯ ತುದಿಗೆ ಏರಿದಾಗ ಸುತ್ತಮುತ್ತಲಿನ ಹಸಿರು ಕಾಡು, ನೀಲಿ ಆಕಾಶ, ದೂರದ ಬೆಟ್ಟಗಳು ಇವೆಲ್ಲವನ್ನು ನೋಡಿದಾಗ ಮನಸ್ಸು ಮಂತ್ರಮುಗ್ಧವಾಗುತ್ತದೆ. ಅದೇ ಕ್ಷಣದಲ್ಲಿ ಕಶ್ಯಪ ರಾಜನು ಯಾಕೆ ಈ ಸ್ಥಳವನ್ನು ಆರಿಸಿಕೊಂಡನು ಎಂಬುದು ನಮಗೆ ಅರ್ಥವಾಗುತ್ತದೆ. ಹೀಗಾಗಿ ಸಿಗಿರಿಯ ಕೇವಲ ಒಂದು ಪ್ರವಾಸಿ ತಾಣವಲ್ಲ, ಇದು ಒಂದು ಜೀವಂತ ಇತಿಹಾಸದ ಪುಸ್ತಕ, ಪ್ರಾಕೃತಿಕ ಅದ್ಭುತ ಮತ್ತು ಮಾನವ ಸೃಜನಶೀಲತೆಯ ಅಮೂಲ್ಯ ಕಲೆ. ನಾವು ಬೆಂಗಳೂರು ಮೂಲದ 10 ಮಂದಿ ಸ್ನೇಹಿತರು ಇತಿಹಾಸದ ಈ ಅಮೂಲ್ಯ ರತ್ನವನ್ನು ನೋಡಲು ಸಿಗಿರಿಯದತ್ತ ಪ್ರಯಾಣ ಮಾಡಿದೆವು. ಪ್ರಯಾಣದಲ್ಲೇ ನಗುವು, ಹಾಸ್ಯ, ಹಾಡು ಎಲ್ಲವೂ ತುಂಬಿತ್ತು. ಬಂಡೆಯ ಮೇಲೆ ಏರುವಾಗ ಒಂದಷ್ಟು ಸಾಹಸ, ಬೆವರು, ಉಸಿರಾಟದ ಓಟದ ಇದ್ದರೂ ತುದಿಯಲ್ಲಿ ನಿಂತು ನೋಡಿದಾಗ ಅದ್ಭುತ ದೃಶ್ಯ ನಮ್ಮನ್ನು ಮಂತ್ರಮುಗ್ಧಗೊಳಿಸಿತು. ಸುತ್ತಲಿನ ಹಸಿರು ಪ್ರಕೃತಿ, ದೂರದ ಬೆಟ್ಟಗಳು ಮತ್ತು ಗಾಳಿ ಎಲ್ಲವೂ ನಮ್ಮ ಮನಸ್ಸಿಗೆ ನೆಮ್ಮದಿ ನೀಡಿದವು. ನಾವು ಈ ಪ್ರವಾಸದಲ್ಲಿ ಕೇವಲ ದೃಶ್ಯಗಳನ್ನು ಮಾತ್ರವಲ್ಲ, ಪರಸ್ಪರ ಸ್ನೇಹವನ್ನು ಇನ್ನಷ್ಟು ಗಟ್ಟಿಗೊಳಿಸಿಕೊಂಡುತ್ತಾ ನಮ್ಮ 10 ಜನರ ತಂಡಕ್ಕೆ ಇದು ಕೇವಲ ಒಂದು ಪ್ರವಾಸವಲ್ಲ, ಒಂದು ನೆನಪಾಗಿ ಉಳಿಯುವ ಅಧ್ಯಾಯ. ಹೀಗಾಗಿ ಸಿಗಿರಿಯ ಸಿಂಹಗಿರಿ ನಮ್ಮ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುವ ಒಂದು ಅದ್ಭುತ ಅನುಭವ. ನಮಗೆ ಈ ಕ್ಷಣಗಳನ್ನು ಕೊಟ್ಟ ಪ್ರಕೃತಿ, ಇತಿಹಾಸಕ್ಕೆ ಮತ್ತು ನಮ್ಮ ಸ್ನೇಹಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಸ್ನೇಹಿತರೆ, ಈ ಒಂದು ಐತಿಹಾಸಿಕ ಮತ್ತು ಸೌಂದರ್ಯ ಒಳಗೊಂಡ ಸಿಗಿರಿಯ ಬೆಟ್ಟದ ಒಂದು ಪರಿಚಯವನ್ನು ಮಾಡಲು ನಾನು ಪ್ರಯತ್ನಿಸುತ್ತಿದ್ದೇನೆ. ನಿಮ್ಮೆಲ್ಲರಿಗೂ ಈ ಒಂದು ಚಿತ್ರಣ ಇಷ್ಟವಾಗಿದೆ ಎಂದು ನಾನು ಭಾವಿಸುತ್ತಾ, ಮುಂದೆ ಮತ್ತಷ್ಟು ಪ್ರವಾಸದ ವಿಡಿಯೋಗಳನ್ನು ನಿಮ್ಮ ಮುಂದೆ ತರಲು ನಾನು ಪ್ರಯತ್ನಿಸುತ್ತೇನೆ. ನಿಮ್ಮ ಆಶೀರ್ವಾದದೊಂದಿಗೆ ಧನ್ಯವಾದಗಳು.